ನೀವು ಯಾರಾದರೂ IAS ಪರೀಕ್ಷೆಗೆ ಸಿದ್ಧತೆ ಮಾಡ್ತಾ ಇದ್ದರೆ, KAS ಪರೀಕ್ಷೆಗೆ ಸಿದ್ಧತೆ ಮಾಡ್ತಾ ಇದ್ದರೆ, TET, CET, KSET, PDO, PSI ಹೀಗೆ FDA ಇಂಥ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡ್ತಿದ್ರೆ ನಿಮಗೊಂದು ವಿಶೇಷವಾದಂಥ ಒಂದು ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ದಯವಿಟ್ಟು ತಪ್ಪದೇ ಕೊನೆವರೆಗೂ ನೋಡಿ. ಇಲ್ಲಿವರೆಗೂ ನಾವು ಭಾರತದ ಸಂವಿಧಾನಕ್ಕೆ ಬಹಳಷ್ಟು ಪುಸ್ತಕಗಳನ್ನು ಓದಿದ್ದೀರ. ನಿಮ್ಮ ಹತ್ರ ಯಾವುದೋ ಒಂದು ಪುಸ್ತಕ ಇರ್ಬೋದು. ಯಾಕಂದರೆ ಕನ್ನಡ ಭಾಷೆಯಲ್ಲಿ ಅನಿವಾರ್ಯವಾಗಿತ್ತು, ಆ್ಯಕ್ಚುಲಿ ಸಾಕಾಗ್ತಿರ್ಲಿಲ್ಲ. ನಾನು ನನ್ನ ವಿಡಿಯೋಗಳು ನೋಡಿ, ಹಳೆ ವಿಡಿಯೋಗಳು ನೋಡಿ, ಅಥವಾ ನಾನು ಆನ್ಲೈನಲ್ಲಿ 5 ವರ್ಷದಿಂದ ಕ್ಲಾಸ್ ಮಾಡಿದ್ದೀನಿ, ಅನ್ಅಕಾಡೆಮಿಲೆಲ್ಲ ಕ್ಲಾಸ್ ಮಾಡಿದಾಗ ಇಡೀ ಭಾರತಾದ್ಯಂತ ಒಂದು ಪುಸ್ತಕ ಇದೆ, ಭಾಳ ಫೇಮಸ್ ಇದೆ ಇಂಗ್ಲೀಷ್ ಮಾಧ್ಯಮದಲ್ಲಿ. ಅದು ಎಂ ಲಕ್ಷ್ಮೀಕಾಂತ್ ಅವರು ಬರೆದಿರುವಂಥದ್ದು, ಭಾರತದ ಸಂವಿಧಾನ ಮತ್ತು ರಾಜಕೀಯ ಅಂತ. ಎಂ ಲಕ್ಷ್ಮೀಕಾಂತ್ ಇಡೀ ಇಂಡಿಯಾಗೆ ಪರಿಚಯ, IAS preparation ಮಾಡೋರಿಗೆ ಎಲ್ಲರಿಗೂ ಪರಿಚಯ. ಯಾಕಂದರೆ ಅವ್ರ ಪುಸ್ತಕ ಅಷ್ಟು ಫೇಮಸ್ ಇಂಡಿಯಾ ತುಂಬ. ಹೀಗಾಗಿ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದಿಷ್ಟು ಸಂವಿಧಾನದ ಪ್ರಶ್ನೆಗಳಿಗೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಉತ್ತರಿಸಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ಕನ್ನಡ ಮಾಧ್ಯಮದಲ್ಲಿ ಅಂಥ ಕಂಟೆಂಟ್ ಇರ್ತಿರ್ಲಿಲ್ಲ, ಇಂಗ್ಲೀಷ್ ಮಾಧ್ಯಮದಲ್ಲಿತ್ತು. ಇಂಗ್ಲೀಷ್ ಪುಸ್ತಕದಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರ ಇತ್ತು, ಆದರೆ ಆ ಪ್ರಶ್ನೆಗಳಿಗೆ ಉತ್ತರ ಕನ್ನಡ ಪುಸ್ತಕದಲ್ಲಿ ಇರಲಿಲ್ಲ. ಯಾಕಂದ್ರೆ ನಾ ಎರಡೂ ಮಾಧ್ಯಮ ನೋಡೀನಿ. ನನ್ನ ಹತ್ರ ಎಂ ಲಕ್ಷ್ಮೀಕಾಂತ್ ಇಂಗ್ಲೀಷ್ ಮಾಧ್ಯಮ ಇದೆ, ಆಮೇಲೆ ಕನ್ನಡದಲ್ಲಿ ಬೇರೆ ಬೇರೆ ಪುಸ್ತಕಗಳಿದೆ. ಆ ಪ್ರಶ್ನೆಗಳಿಗೆ ಉತ್ತರ ಈ ಪುಸ್ತಕದಲ್ಲಿಲ್ಲ, ಆದರೆ ಲಕ್ಷ್ಮೀಕಾಂತ್ ಪುಸ್ತಕದಲ್ಲಿತ್ತು. ಆಮೇಲೆ ನಿಮ್ಗೆ ಗೊತ್ತಿರಲಿ, ಕ್ವಶನ್ ಪೇಪರ್ ಯಾವಾಗಲೂ ಇಂಗ್ಲೀಷ್ ಮಾಧ್ಯಮದಲ್ಲಿ ಸೆಟ್ ಮಾಡ್ತಾರೆ. ನಮ್ಮ KAS ಆಗಿರ್ಬೋದು, FDA ಯಾವುದೇ ಎಕ್ಸಾಮ್ ತಗೋರಿ, ಇಂಗ್ಲೀಷಲ್ಲಿ ಕ್ವಶನ್ ಪೇಪರ್ ಸೆಟ್ ಮಾಡ್ತಾರೆ, ಆಮೇಲೆ ಅದನ್ನು ಕನ್ನಡ ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ತಾರೆ. ಬಹುಶಃ ನಿಮ್ಗೆ ಗೊತ್ತಿರಲಿ, ನೀವು ಪ್ರಶ್ನೆ ಪತ್ರಿಕೆ ಯಾವುದೇ ಪ್ರಶ್ನೆ ಪತ್ರಿಕೆ ನೋಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳದ್ದು ಅಲ್ಲಿ ಫಸ್ಟಿಗೆ ಸೂಚನೆ ಬರೆದಿರ್ತಾರೆ. ಸುಮಾರು 10ನೇ ನಂಬರ್ 11ನೇ ನಂಬರ್ ಒಂದು ಸೂಚನೆ ಇದೆ, ಇಂಗ್ಲೀಷ್ ವರ್ಷನ್ is final. ಅಂದರೆ ಕನ್ನಡ ವರ್ಷನ್ದಲ್ಲಿ ಏನಾದರೂ ತಪ್ಪಿದ್ರೆ ಅದು ಸಂಬಂಧ ಇಲ್ಲ, ಇಂಗ್ಲೀಷ್ ವರ್ಷನ್ದಲ್ಲಿ ಏನಾದರೂ ತಪ್ಪಿದ್ರೆ ಅಷ್ಟೇ ಗ್ರೇಸ್ ಮಾರ್ಕ್ಸು ಅಂತ ಅರ್ಥ. ಇದರ ಅರ್ಥ ಏನಂದರೆ ಕ್ವಶನ್ ಪೇಪರ್ ಇಂಗ್ಲೀಷ್ ಮಾಧ್ಯಮದಲ್ಲಿ ಸೆಟ್ ಮಾಡ್ತಾರೆ, ಈ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾರೆ ಅಂತ ಅರ್ಥ. ಹೀಗಾಗಿ ಕನ್ನಡದಲ್ಲಿ ಭಾರತದ ಸಂವಿಧಾನಕ್ಕೆ ಪರ್ಫೆಕ್ಟ್ ಹೇಳಿ ಮಾಡಿಸಿದಂಗೆ ಒಂದು ಪುಸ್ತಕ ಬಂದಿದೆ. ಅದು ಯಾವುದು ಅಂದರೆ ಎಂ ಲಕ್ಷ್ಮೀಕಾಂತ್ ಅವ್ರದ್ದೇ. ಇಡೀ ಭಾರತಾದ್ಯಂತ ಫೇಮಸ್ ಆಗಿರುವಂಥ ಲಕ್ಷ್ಮೀಕಾಂತು ಇಂಗ್ಲೀಷ್ ಮಾಧ್ಯಮದಲ್ಲಿ ಇತ್ತಲ್ಲ ಪುಸ್ತಕ, ಈಗ ಅದನ್ನು ಕನ್ನಡ ಮಾಧ್ಯಮದಲ್ಲೂ ಬಂದಿದೆ. ನನಗೆ ಇದು ಭಾಳ ಖುಷಿ ಅನ್ನಿಸ್ತು. ನಾನು ನಿನ್ನೆನೇ ಬಂತು ಈ ಪುಸ್ತಕ, ನಾನು ತಗೊಂಡಿದ್ದೀನಿ, ಆನ್ಲೈನ್ ಮುಖಾಂತರ ತರಿಸ್ಕೊಂಡಿದ್ದೀನಿ. ಭಾರತೀಯ ರಾಜ್ಯ ವ್ಯವಸ್ಥೆ ಎಂ ಲಕ್ಷ್ಮೀಕಾಂತ್, ಅದು 7th edition. ನನ್ನ ಹತ್ರ ಇಂಗ್ಲೀಷ್ ಇತ್ತಿದ್ದು, ನನ್ನ ಹತ್ರ 5th edition ಇದೆ ಲಕ್ಷ್ಮೀಕಾಂತದ್ದು, ಹಳೇದು. ಅದು ನಾನು ನಿಮ್ಮ ಹತ್ರ ತೋರಿಸ್ತಾ ಇಲ್ಲ, ಯಾಕಂದ್ರೆ ಮ್ಯಾಲೆ ರಟ್ಟ ಬಿಟ್ಟೆಲ್ಲ ಹರ್ಕೊಂಡ್ಬಿಟ್ಟು ಹರಿದಿತ್ತು, ಭಾಳ ವರ್ಷ ಆಯಿತು, 5-6 ವರ್ಷ ಆಯಿತು. 7th edition English medium ಮಾಧ್ಯಮದಲ್ಲಿ ಬಂದಿದೆ, ಅದ್ರ ಜೊತೆಗೆ ಕನ್ನಡ ಮಾಧ್ಯಮದಲ್ಲಿ ಬಂದಿದೆ. ಪರ್ಫೆಕ್ಟ್. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಂವಿಧಾನದಲ್ಲಿ ಒಂದು ಪ್ರಶ್ನೆಗೂ ಉತ್ತರ ಮಿಸ್ ಆಗ್ಬಾರ್ದು ಸರ್. ನೀವು ಬಹುಶಃ ಎಕ್ಸಾಮ್ ಬರ್ತಾರೆ ಗೊತ್ತಿರ್ತೈತೆ, ನೀವು KAS FDA ಎಲ್ಲ ಬರ್ತಾರೆ ಗೊತ್ತೈತಿ. ಸರ್ ಎಲ್ಲಿಂದ ಬಂದಿದೆ ಸರ್ ಪ್ರಶ್ನೆ ಇದು, ನಾವು ಯಾವ ಪುಸ್ತಕದಲ್ಲಿ ಇಲ್ಲ ಅಂತ ನೀವು ಎಷ್ಟೋ ಜನ ನನಗೆ ಮೆಸೇಜ್ ಮಾಡಿದ್ರಿ.
ಆದ್ರೆ ನಾ ಗ್ಯಾರಂಟಿ ಕೊಡ್ತೀನಿ, ಇದರಿಂದ ಮಿಸ್ ಆದ್ರೆ ಕೇಳಿ. ಅನಾಹುತ ಬುಕ್ ಇದೆ ಎಂ ಲಕ್ಷ್ಮೀಕಾಂತ್. ನನಗೆ ಇಷ್ಟು ಖುಷಿ ಆಯಿತು. ನಾನು ನೆಕ್ಸ್ಟ್ ಇದನ್ನು ಒಂದು ವಾರ ಒಳಗೆ ಮುಗಿಸ್ತೀನಿ, ನಾನು ಗ್ಯಾರಂಟಿ ಕೊಡ್ತೀನಿ. ನಾನು ಯಾವುದೇ ಎಕ್ಸಾಮ್ ಬರಿತಾ ಇಲ್ಲ, ನಾನೀಗ ಟೀಚರ್ ಕೂಡ, ಆದರೂ ಕೂಡ ನನಗೆ ಈ ಪುಸ್ತಕದ ಮೇಲೆ ಭಾಳ ಅಭಿಮಾನ ಇದೆ. ಇಂಗ್ಲೀಷ್ ಮಾಧ್ಯಮದಲ್ಲಿ ಇದೆಯಲ್ಲ, ನಾನು IASಗೆ ಪ್ರಿಪ್ರೇಷನ್ ಮಾಡಬೇಕಾದ್ರೆ ಸುಮಾರು ಒಂದು 20-25 ಸಲ ಓದಿನದು. ಅದು ಕನ್ನಡ ಮಾಧ್ಯಮದಲ್ಲಿ ಬಂದಿದೆಯಲ್ಲ, ಇನ್ನೂ ಖುಷಿ ಆಯಿತು. ನಮ್ಮ ಮಾತೃಭಾಷೆಯಲ್ಲಿ ಬಂದಿದೆ, ಇನ್ನೂ ಖುಷಿ ಆಯಿತು. ಅದಕ್ಕೆ ಈ ಪುಸ್ತಕ ನನಗೆ ಓದಲೇಬೇಕನ್ನಿಸ್ತು. ಮತ್ತು ಹೊಸ ಹೊಸ ಚಾಪ್ಟರ್ಗಳೆಲ್ಲ ಸೇರಿಸಿದ್ದಾರೆ. ಯಾಕಂದರೆ ನನ್ನ ಹತ್ರ ಇರೋದು 5th edition, ಇದು 7th edition. English ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಎರಡು 7th edition ಇದೆ. ಸೊ ಹೀಗಾಗಿ ಹೊಸ ಹೊಸ ಚಾಪ್ಟರ್ಗಳೆಲ್ಲ ಆ್ಯಡ್ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು ಈ ಪುಸ್ತಕ. ನೀವು ಓದಲಿ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ಇಷ್ಟು ದಿನ ನೀವು ಭಾಳಷ್ಟು ಪುಸ್ತಕಗಳು ಓದಿದ್ದೀರ, ನಾನು ಕೂಡ ಭಾಳಷ್ಟು ಪುಸ್ತಕ ರೆಕಮೆಂಡ್ ಮಾಡಿದ್ದೆ. ಇದು ಓದ್ರಿ, ಇದು ಓದ್ರಿ ಸಂವಿಧಾನಕ್ಕೆ. ಯಾಕಂದ್ರೆ ಅನಿವಾರ್ಯ ಇರಲಿಲ್ಲ, ಲಕ್ಷ್ಮೀಕಾಂತ್ ಅವ್ರದ್ದು ಈ ಕನ್ನಡದಲ್ಲಿ ಇರಲಿಲ್ಲ, ಅನಿವಾರ್ಯವಾಗಿತ್ತು. ಅದರಿಂದ ಕ್ವಶನ್ಸ್ ಮಿಸ್ ಆಗಿದ್ದು ಇದೆ. ನೀವು ಎಕ್ಸಾಮ್ ಬರೆದ್ರೆ ಗೊತ್ತಿದೆ, ಭಾಳಷ್ಟು ಕ್ವಶನ್ಸ್ ಮಿಸ್ ಆಗಿದೆ. ಸುಮಾರು ಸಂವಿಧಾನದಲ್ಲಿ 12 ಪ್ರಶ್ನೆ ಬಂದಿದೆ ಅಂದರೆ 7-8 ಪ್ರಶ್ನೆಗಳಿಗೆ ಮಾತ್ರ ಆ ಪುಸ್ತಕದಲ್ಲಿ ಆನ್ಸರ್ ಸಿಗ್ತಿತ್ತು, ಉಳಕ್ ಸಿಗ್ತಿರ್ಲಿಲ್ಲ. ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನಿಮಗೆಲ್ಲ ಕ್ವಶನ್ ಪೇಪರ್ ಕೂಡ ತೋರಿಸ್ತೀನಿ. ನಾನು ಭಾಳಷ್ಟು ಕ್ವಶನ್ ಪೇಪರ್ ಕೂಡ ಸಾಲ್ವ್ ಮಾಡಿ. ಹೀಗಾಗಿ ನಿಮಗೆ ಈಗ 100% ಇದು ಓದಿಬಿಟ್ರೆ ಒಂದು ಕ್ವಶನ್ನು ಮಿಸ್ ಆಗಲ್ಲ ಅನ್ನೋದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ಲಕ್ಷ್ಮೀಕಾಂತ್ ಪುಸ್ತಕ ನಾನು ಇಂಗ್ಲೀಷ್ ಮಾಧ್ಯಮದಲ್ಲಿ ಭಾಳ ವರ್ಷ ಓದಿದ್ದೇನೆ. ಈಗ ಕನ್ನಡ ಮಾಧ್ಯಮದಲ್ಲಿ ಇತ್ತೀಚೆಗೆ ಈಗ ಬಂದಿದೆ, ರೀಸೆಂಟ್ಲಿ ಬಂದಿದೆ ಅಂತ ನಾನು ಕೇಳಿದ ತಕ್ಷಣ ತರ್ಸ್ಕೊಂಡ್ಬಿಟ್ಟಿನಿ. ಹೀಗಾಗಿ ನೀವು ತರ್ಸ್ಕೋತೀರ ಅಂತ ಭಾವಿಸ್ತೇನೆ. ನೀವು ಆನ್ಲೈನ್ ಮುಖಾಂತರ ತರ್ಸ್ಕೊಳ್ಳಿ, ನಿಮಗೆ 600, 650, 680ರಲ್ಲಿ ಸಿಗ್ತದೆ. ಆ್ಯಕ್ಚುಲಿ 800 ಚಿಲ್ಲರೆ ಇದೆ, ಹೊರಗಡೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಆನ್ಲೈನ್ ಮುಖಾಂತರ ತರ್ಸ್ಕೊಂಡ್ರೆ ನಿಮಗೆ 650 ಈ ರೇಂಜಲ್ಲಿ ಸಿಕ್ಬಿಡ್ತೈತೆ. ಸೊ ಆ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತರ್ಸ್ಕೊಂಬಿಡಿ. ಆಮೇಲೆ ಇನ್ನೊಂದು ಲಾಸ್ಟಿಗೆ ಏನು ಹೇಳಬೇಕಪ್ಪ ಅಂದರೆ, ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಮತ್ತು ಒಂದು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿರ್ಬೇಕು, ನಿಮ್ಮ ಹೆಸರು ಟೈಪ್ ಮಾಡಿ ಅದರಲ್ಲಿ ಒಬ್ಬರನ್ನ ಈ ಮುಂದಿನ 3 ದಿನಗಳಲ್ಲಿ, ಈ ವಿಡಿಯೋ ಲಾಂಚ್ ಆದಮೇಲೆ, ವಿಡಿಯೋ ಪಬ್ಲಿಷ್ ಆದಮೇಲೆ ಮುಂದಿನ 3 ದಿನಗಳ ಒಳಗಾಗಿ ನಾನು ಒಬ್ಬರನ್ನ ಸೆಲೆಕ್ಟ್ ಮಾಡ್ತೀನಿ. ಲಕ್ಕಿ ಅಂತ ಒಬ್ಬ ಲಕ್ಕಿ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ನಿಮ್ಮನ್ನು ಸೆಲೆಕ್ಟ್ ಮಾಡಿ ನಾನು ನಿಮಗೆ ಆಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಡ್ರೆಸ್ ತೊಗೊಂಡು ನಿಮಗೆ ನನ್ನ ಕಡೆಯಿಂದ ಒಂದು ಪುಸ್ತಕ ಕಳಿಸ್ತೀನಿ ಆನ್ಲೈನ್ ಮುಖಾಂತರ, ಒಬ್ಬರಿಗೆ ಮಾತ್ರ. ಈ ವಿಡಿಯೋ ಲಾಂಚ್ ಆದ ಮುಂದಿನ 3 ದಿನಗಳ ಒಳಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿರಬೇಕು ಮತ್ತು ಒಂದು ಕಮೆಂಟ್ ಹಾಕಿರ್ಬೇಕು, ನಿಮ್ಮ ಹೆಸರು ಟೈಪ್ ಮಾಡಿರಿ ಕಮೆಂಟಲ್ಲಿ. ನಾನು ಒಬ್ಬರನ್ನ ಸೆಲೆಕ್ಟ್ ಮಾಡ್ತೀನಿ, ಒಬ್ಬರಿಗೆ ಮಾತ್ರ ಸಾಧ್ಯ, ಯಾಕಂದರೆ ಎಲ್ರಿಗೂ ಕೊಡ್ಸೋಕ್ಕಾಗಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ನಾನು ಮತ್ತೆ ಕೊಡಿಸ್ತೀನಿ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ. ನನ್ನ ಚಾನಲಲ್ಲಿ ಇನ್ನು ಮುಂದೆ ನಾನು ಕೊಡ್ತಾ ಹೋಗ್ತೀನಿ, ಹಾಗೇನಿಲ್ಲ. ಸದ್ಯಕ್ಕೆ ಈ ಪುಸ್ತಕಕ್ಕೆ ಸಂಬಂಧಪಟ್ಟಾಗೆ ನನ್ನ ಕಡೆಯಿಂದ ನಾನು ಒಬ್ರಿಗೆ ಕೊಡಿಸ್ತೇನೆ, ಈ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಕಳಿಸ್ತೇನೆ. ನಾನು ಯಾರಿಗೆ ಸೆಲೆಕ್ಟ್ ಮಾಡಿದ್ದೀನಿ, ಯಾರಿಗೆ ಕಳಿಸಿದ್ದೀನಿ ಅಂತ ಕೂಡ ನಿಮ್ಮ ಮುಂದೆ ನಾನು ತಂದಿಡ್ತೇನೆ, ಆಯಿತಾ? ಸುಮ್ಮನೆ ಹೇಳಿಬಿಡಲ್ಲ, ಅದು ಮಾಡಿ ನಿಮಗೆ ತೋರಿಸ್ತೀನಿ, ಬೇಕಾದ್ರೆ ಅದಕ್ಕೊಂದು ವಿಡಿಯೋ ತೋರಿಸ್ತೀನಿ, ರೈಟ್? ಸೊ ಉಳಿದವರು ಕೂಡ ನೀವು ತರಿಸ್ಕೊಳ್ಳಿ, ಎಲ್ಲರೂ ತರಿಸ್ಕೊಳ್ಳಿ. ತರಿಸ್ಕೊಂಡು ಈ ಪುಸ್ತಕ ಓದಿ ಕರ್ನಾಟಕದಾದ್ಯಂತ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸಿ ಲಕ್ಷ್ಮೀಕಾಂತ್. ಯಾಕಂದರೆ ನೀವು ಈಗ ನಂದೊಬ್ಬಂದೆಲ್ಲ ಬೇರೆಯವ್ರು ಕೇಳಿ ನೋಡ್ರಿ, ನೀವು ಯಾರಾದ್ರೂ IAS KAS ಓದ್ತಿದ್ರೆ ಅವರಿಗೆಲ್ಲ ಕೇಳಿ ನೋಡ್ರಿ ಯಾವ್ದು ಪುಸ್ತಕ ಭಾರತ ಸಂವಿಧಾನಕ್ಕಂದ್ರೆ ಲಕ್ಷ್ಮೀಕಾಂತ್ ಗಾಡ್.
ದೇವರಿದ್ದಂಗೆ ಸಂವಿಧಾನ ಸಬ್ಜೆಕ್ಟ್ಗೆ. ಹೀಗಾಗಿ ಅದು ಕನ್ನಡದಲ್ಲಿ ಬಂದಿದೆ, ಭಾಳ ಖುಷಿ ವಿಚಾರ. ಇದನ್ನು ದಯವಿಟ್ಟು ತರಿಸ್ಕೊಳ್ಳಿ, ವಿಚಾರ ಮಾಡಬೇಡಿ. ನಾನು ಮುಗಿಸ್ತೀನಿ ಚಾಲೆಂಜು, ಇನ್ನೊಂದು ವಾರೊಳಗೆ ಪುಸ್ತಕ ಮುಗಿಸ್ತೀನಿ ನಾನು. ನಾನು ಯಾವುದೇ ಎಕ್ಸಾಮ್ ಓದ್ತಾ ಇಲ್ಲ ಅಂದ್ರೂ ಕೂಡ ನನಗೆ ಓದೋಕೆ ಅಷ್ಟು ಕ್ಯೂರಿಯಾಸಿಟಿ ಇದೆ. ಮತ್ತು ನೀವು ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ರೆ ನಿಮಗೆ ಎಷ್ಟು ಕ್ಯೂರಿಯಾಸಿಟಿ ಇರಬೇಡ, ಆ ಪುಸ್ತಕ ನೋಡ್ಬೇಕನ್ನೋದು ಆ ಕ್ಯೂರಿಯಾಸಿಟಿ ಇರಬೇಕು. ಪುಸ್ತಕ ಹಿಂದೆ ಮುಂದೆ ನೋಡಬೇಡ್ರಿ, ವಿಚಾರ ಮಾಡಬೇಡ್ರಿ. ಬಟ್ಟೆ ತೊಳಗೆ ವಿಚಾರ ಮಾಡಿರಿ, ಚಪ್ಪಲ್ ತೊಳಗೆ ವಿಚಾರ ಮಾಡಿರಿ, ಪುಸ್ತಕ ವಿಚಾರ ಮಾಡಿಬಿಟ್ಟು ತಂದು ಓದ್ತಾ ಇರಬೇಕು, ಎಂಜಾಯ್ ಮಾಡ್ತಾ ಇರಬೇಕು. ಇವತ್ತೇ ತರಿಸ್ಕೊಡ್ರಿ, ಕೆಳಗಡೆ ಲಿಂಕ್ ಇದೆ, ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆನ್ಲೈನ್ ತರಿಸ್ಕೊಡಿ. ಸುಮಾರು 650 ಆಸ್ಪಾಸಲ್ಲಿ ನಿಮಗೆ ಈ ಪುಸ್ತಕ ಸಿಗುತ್ತೆ. ಆ್ಯಕ್ಚುಲಿ 800 ಚಿಲ್ಲರೆ ಇದೆ, ಹೊರಗಡೆ ಎಷ್ಟು ಸಿಗುತ್ತೆ ಗೊತ್ತಿಲ್ಲ, ಬಹುಶಃ ಜಾಸ್ತಿ ಆಗ್ಬೋದು, ಆನ್ಲೈನಲ್ಲಿ ಕಮ್ಮಿ ಇರುತ್ತೆ. Thank you so much. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಮತ್ತು ಒಂದು ಕಮೆಂಟ್ ಮಾಡೋದನ್ನು ಕೂಡ, ನಿಮ್ಮ ಹೆಸರು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದ.